90 ವರ್ಷ ನಡೀತಾ ಇದೆ.
ನಿನಗಲ್ಲ, ಮನೆಗೆ.
ಮನೆಗೆ.
ಹಾಂ, ಇದು ಪಂಜರ ಅಂತಾರೆ ಇದಕ್ಕೆ.
ಕೋಳಿ.
ಇದು ಮುಂದೆ ಬರುತ್ತೆ, ಇದು ಎತ್ತಿನ ಗಾಡಿದು ಇದು.
ಆಗೆಲ್ಲ ಇದರಲ್ಲೇ, ಮಿಕ್ಸಿ ಇಲ್ಲ.
ಹೌದು.
ಇದು ಗುಡಾಣ ಅಂತೆ. ಇದ್ರಲ್ಲಿ ಬಿಸಿನೀರ್ ಕಾಯಿಸ್ತಿದ್ರು ಅವಾಗ.
ಅರ್ವಿ.
ಊರಜ್ಜಿ ತಾತ ಇಟ್ಕೊಂಡಿರೋದ್ನ ಯೂಸ್ ಮಾಡ್ತಿದ್ದ, ಇಟ್ಕೊಂಡಿದ್ದಾರೆ ನೋಡಿ ಇನ್ನು.
Hi friends, welcome to Adhunika Duniya YouTube channel. ಇವತ್ತು ನಾವು ವೈಫ್ ಪಾವನರ ಊರಿಗೆ ಹೋಗ್ತಾ ಇದೀವಿ. ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಓ, ಹಾಗೆ ಗದ್ದೆ ಹತ್ರನೂ ಹೋಗಿ ಬರ್ಬೇಕು ಅನ್ಕೊಂಡಿದೀವಿ.
ಮತ್ತೆ ಗದ್ದೆ.
ಓ, ಹೋಗೋಣ ಬನ್ನಿ.
ಈ ಸರಿನೇ ಫಸ್ಟ್ ಇವ್ರು ಬರ್ತಾ ಇರೋದು.
ಹಾಂ, ಫಸ್ಟ್ ಟೈಮ್. ಹೌದು, ಹೋಗೋಣ.
ಸತಿ ಹೋಗ್ತಾ ಇದೀವಿ. ನಿಂಗೆ ಎಷ್ಟು ವರ್ಷ?
ನಂಗೆ 90 ವರ್ಷ.
ನಮ್ಮ ಅಜ್ಜಿ ನೋಡಿ, 90 ವರ್ಷದ ಹುಡುಗಿ. ನಮ್ಮಮ್ಮ, ನಮ್ಮಪ್ಪ ಅವರ ಅಮ್ಮ. ಸ್ಟ್ರಾಂಗ್ ವುಮೆನ್. ಯಾರು ಇಲ್ಲ. ಯಾರಂತ ಕೇಳ್ತಾವ್ರೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಚೀಲನೂ ಇದೆ ಇಲ್ಲಿ. ಇಲ್ಲಿ ತೋರ್ಸಮ್ಮ ಇದು. ನಾವು ಅವ್ವ ಅಂತ ಕರಿತೀವಿ, ಅಜ್ಜಿ ಅನ್ನಲ್ಲ.
ಯಾವಾಗ ಬಂದ್ರು ಪಾವನಾಗಿ ಚೀಲದ ಮೇಲೆ ಕಣ್ಣು. ಏನಿರ್ಬೋದು ಆ ಚೀಲದಲ್ಲಿ ಅಂತ.
ದುಡ್ಡಿಟ್ಟಿದ್ರೆ ಮಾತ್ರ ಚೀಲ ತೋರ್ಸಲ್ಲ, ಇಲ್ಲ ಅಂದ್ರೆ ಮಾತ್ರ ತೋರಿಸ್ತಾರೆ ನಮ್ಮ ಅಜ್ಜಿ ಇದನ್ನ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದ್ರಲ್ಲಿ ಮೂರ್ ನಾಲ್ಕು ಇರುತ್ತೆ ಒಳಗಡೆ.
ಏನು?
ಪೌಚ್. ದುಡ್ಡಿದ್ರೆ ಮಾತ್ರ ತೆಗಿಯಲ್ಲ ಆಚೆಗೆ. ಇದು ನೋಡಿ, ಫುಲ್ಲು ಹಳೇ ಕಾಲದ ತೊಪ್ಪೆನೆಲ್ಲ ಯಾರು ನೋಡಿಲ್ಲ.
ಇಲ್ವಾ? ಇದು ತೋರ್ಸ್ವಾ ಅಜ್ಜಿ, ಅಜ್ಜಿ.
ಇಲ್ಲಿ.
ಬನ್ನಿ, ನಿಮ್ಗೆ ಗೊತ್ತು ಎಲ್ಲ ಹೆಸರು ಅಜ್ಜಿ.
ಇದ್ರಲ್ಲೇ ಸೈಕಲ್ ಕಲ್ತಿದ್ದು.
ಅಕ್ಕ ತಂಗಿರೆಲ್ಲ ಇದ್ರ ಮೇಲೆನೆ.
ಈ ದೊಡ್ಡ ಸೈಕಲಲ್ಲೇ ಕಲ್ತಿದ್ದು. ಇದು ನೋಡಿ, ಇದು ಪಂಜ್ರ. ಇದು ಪಂಜ್ರ ಅಂತಾರೆ ಇದಕ್ಕೆ. ಕೋಳಿ ಸಾಕುವಾಗ ಇದು ಇತ್ತು. ಇದ್ರ ಒಳಗಡೆ ಕೋಳಿ ಬಿಡ್ತಿದ್ರು. ಹುಳುಮೆ ಮಾಡುವಾಗ ಹಾಕೊಳ್ಳೋದು, ದನ ಕಟ್ಕೊಳ್ಳೋದು ಇದು.
ನಿಮ್ಮ ಅಪ್ಪ ಉಡ್ಸಿದ್ದು.
ಇದಜ್ಜಿ, ಇದು ಬೆಂಗಳೂರಲ್ಲೂ ಇರುತ್ತೆ ಒಬ್ಬೊಬ್ರು ಮನೆಯಲ್ಲಿ.
ಉಳ್ಕಲ್ಲು, ಖಾರ ಆಡ್ಸೋದು. ಆಗೆಲ್ಲ ಇದರಲ್ಲೇ, ಮಿಕ್ಸಿ ಇಲ್ಲ.
ಹೌದು.
ಮಿಕ್ಸಿ.
ಹಾಂ.
ಮಿಕ್ಸಿಗಳು.
ಇಡ್ಕೋ ಈ ಕಡೆ. ಇದು ನೋಡಿ, ಸೀಮೆಎಣ್ಣೆ ದೀಪ ಎಲ್ಲ ಇದು ನೋಡಿ. ನಾವು ಚಿಕ್ಕೋರ್, ನಾವು ಹುಟ್ಟಿದೆಲ್ಲ ಇದೇ ಮನೆಯಲ್ಲಿ.
ದೀಪದೆಲ್ಲ ಉರಿಸ್ಕೊಬಿಟ್ಟಿದ್ರು.
ಇಲ್ಲಿ ನೋಡಿ, ಅವಾಗ ಹಾಕಿಸಿರೋದು ಲೈಟ್ಸ್ ಎಲ್ಲ ಹೆಂಗೈತೆ.
ಇಲ್ಲಿ ಬಾ ಹಾಗೆ.
ಇಲ್ಲಿ ಗುಡಾಣ ಇತ್ತು ಅನ್ಸುತ್ತಲ್ವಾ? ಇಲ್ಲಿತ್ತಲ್ಲ, ಏನದು ಏನೋ ಅಂತಿದ್ವಲ್ಲ, ಇಲ್ಲಿ ಕಟ್ಟಿದ್ವಲ್ಲ, ಭತ್ತ ಹಾಕ್ತಿದ್ವಲ್ಲ.
ಕಣಜ.
ಹಾ, ಕಣಜ ಇತ್ತು ಇಲ್ಲಿ. ಸೊ ಇವಾಗ ಇದೆಲ್ಲ ತೆಗ್ಸ್ಬಿಟ್ಟಿದೀವಿ.
ಕಿತ್ತಾಕ್ಬಿಟ್ಟು.
ಹಾ, ರೇಷ್ಮೆ ಸಾಕಕ್ಕಂತ ಕಿತ್ತಾಕಿದ್ದು.
ಹುಳ ಸಾಕಕ್ಕೆ.
ತೋರ್ಸ್ ಬಾ, ಇನ್ನೂ ಸರ್ಪ್ರೈಸ್ ಇದೆ.
ಇಲ್ಲಿ ನೋಡಿ, ಇದು ಕಿಟಕಿ. ಕಿಟಕಿ ಇದು. ಇದೆಲ್ಲ ಏನಾದರೂ ಬರುತ್ತಂತ ಹಾಕಿದ್ದಾರೆ ನಮ್ಮಜ್ಜಿ. ಅಲ್ಲಿ ಹೋಲ್ ಇದೆ.
ಇದು ತೋರ್ಸು. ಏನಜ್ಜಿ ಇದು?
ವಾಡೆ, ರಾಗಿ ಭತ್ತ ತುಂಬೋದು.
ಹಾ, ಬನ್ನಿ ನೀವು ಬನ್ನಿ ಫ್ರೇಮ್ಗೆ.
ಭತ್ತ.
ರಾಗಿ ಭತ್ತ ಇಲ್ಲಿ ಪಾವನ.
ತುಂಬೋದು ಇದಕ್ಕೆ. ವಾಡೆಗಳು ಅವು, ಗುಡಾಣಗಳು.
ಯಾವ್ದು ಗುಡಾಣ?
ಇವು.
ಇದು ಗುಡಾಣ ಅಂತೆ. ಇದ್ರಲ್ಲಿ ಬಿಸಿನೀರ್ ಕಾಯಿಸ್ತಿದ್ರು ಅವಾಗ.
ಅರ್ಬಿ.
ಬಿಂದಿಗೆಯಲ್ಲಿ.
ಅರ್ಬಿ ಕಣೆ.
ಅರ್ಬಿ ಅಂತೆ. ಇದು ಗುಡಾಣ. ಅವಾಗ ಮಾವಿನ ಹಣ್ಣು ಮತ್ತೆ ನಮ್ಮ ಮನೆ ಹತ್ರ ರಾಮಫಲದ ಹಣ್ಣು ಇತ್ತು.
ಇದೆಲ್ಲ ಆಂಟಿಕ್ ಪೀಸಸ್ ಹೇಳ್ಬೇಕಂದ್ರೆ. ಅಷ್ಟು ವರ್ಷದ ಹಳೇದು ಆಂಟಿಕ್ ಪೀಸಸ್.
ತುಂಬಾ ವರ್ಷದ ಹಳೆಯದ್ದು ಇತ್ತು.
ಇವ್ರಿಗೆ ಮುಡುಗರು ಆಚೆ ಇರ್ತಾರೋ.
90 ಇಯರ್ಸ್, 80 ಇಯರ್ಸ್ ಅಂದ್ರೆ ಅಷ್ಟು ಜೋಪಾನವಾಗಿ ಇದೆ.
ನಮ್ಮ ಅಮ್ಮ ಅಜ್ಜಿ ತಾತ ಮಡಗಿದ್ದವೆ ಇವು.
ಅವಾಗೆಲ್ಲ ತಯಾರು ಮಾಡ್ತಿದ್ದಂಥದ್ದು ಎಷ್ಟು.
ನಾವು ನಮ್ಮ ಅಜ್ಜಿ ತಾತ, ನಮ್ಮ ಅಜ್ಜಿ ಇಟ್ಟಿರೋದನ್ನ ನೋಡ್ತಾ ಇದೀವಿ. ಅವ್ರ ಅವ್ರ ಅಜ್ಜಿ ತಾತ ಇಟ್ಕೊಂಡಿರೋದನ್ನ ಯೂಸ್ ಮಾಡ್ತಿದ್ದಾರೆ, ಇಟ್ಕೊಂಡಿದ್ದಾರೆ ನೋಡಿ ಇನ್ನು.
ಮಡಿಕೊಂಡು.
ಆಲ್ಮೋಸ್ಟ್ ಒಂದು 120, 140 ವರ್ಷ ಆಗಿದೆ.
ಬೇರೆ ಜಾಸ್ತಿ ಆಗದೆ ಕಣಪ್ಪ. ಅವರೇ ಸತ್ಯ ಎಷ್ಟು ವರ್ಷ ಆಗಿ ನಮ್ಮ ಅತ್ತೆ ಮಾಮದಿರು.
ಎಷ್ಟು ಕ್ವಾಲಿಟಿ ಇರುತ್ತೆ ನೋಡಿ.
ಅವ್ರು ಮಡಗಿದ್ದವೆ.
ಹಳೆ ಕಾಲದ ವಸ್ತುಗಳು.
ಇದು 10 ಕೊಳಗ ಹಿಡಿತದೆ, ಒಂದು ಪಲ್ಲ ಹಿಡಿತದೆ. ಇದು ಎರಡು ಪಲ್ಲದ ಒಂದು ಮೂರು ಕೊಳಗ ಹಿಡಿತದೆ.
ಎರಡು ಪಲ್ಲ ಅಂದ್ರೆ?
ಒಂದು ಕಂಡ್ಗ.
ಒಂದ್ ಕಂಡ್ಗ.
100.
ಈಗ ಕೇಳು, ಒಂದು ಕಂಡ್ಗ ಅಂದೆ.
100 ಕೆಜಿ.
100 ಕೊಳಗ.
100 ಕೊಳಗ.
100 ಕೊಳಗ.
ಕೊಳಗ ಅಂದ್ರೆ ಎಲ್ಲೈತಿ? ಇಲ್ಲಿಲ್ಲ.
ಇಲ್ವೇ ಕೊಳಗ ನಿಮ್ಮ ಏನು?
ಎಲ್ಲೈತಪ್ಪ, ಎಲ್ಲೈತವ್ವ?
ಅಲ್ಲದೆ.
ಕೊಳಗ ಇಟ್ಟವ್ರಂತೆ, ತೋರಿಸ್ತಾರೆ ನಮ್ಮ ಅಜ್ಜಿ, ನೋಡೋಣ.
100 ಕೊಳಗ.
ಹ್ಮ್, ನೋಡಿ ಎಷ್ಟೊಂದು ಇಟ್ಕೊಂಡಿದ್ದಾರೆ. ಅವ್ರ ಅಜ್ಜಿ ತಾತಂದೆಲ್ಲ ಇಟ್ಕೊಂಡಿದ್ದಾರೆ ಅವ್ರು ಚಿಕ್ಕವರಿದ್ದಾಗ.
ಏನ್ ಮಾಡೋದು?
ನಾವಿಲ್ಲಿ ಕೂತ್ಕೊಂತಿದ್ವಿ.
ಇಲ್ಲಿ ಕೂತ್ಕೊಂತಿದ್ವಿ ನಮ್ಮ ಮಮ್ಮಿ ಅಡುಗೆ ಮಾಡ್ಬೇಕಾದ್ರೆ. ಅವಾಗೆಲ್ಲ ಮಮ್ಮಿ ಮಡಿಕೆಯಲ್ಲಿ ಯೂಸ್ ಮಾಡ್ತಿದ್ರು. ಸೊ ಇಲ್ಲಿ ಕಾಫಿ ಇಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ಕಾಫಿ ಕುಡಿಯೋದು. ಇಲ್ಲಿ ಒಲೆ ಇದೆ, ಹಳೇದು ಇದು.
ಏನು?
ಖಾರ ರುಬ್ಬೋದಿದು.
ಅರ್ಜುನ ನೋಡಲ್ಲಿ ನಮ್ಮ.
ನಾವು ಉಪ್ಸಾರು ಮಾಡ್ತೀವಿ, ಉಪ್ಸಾರ್ ಖಾರ ರುಬ್ಬೋದಿದು.
ರಾಗಿ ಕಲ್ಲು.
ರಾಗಿ ಕಲ್ಲು.
ಅದಲ್ಲ ಇದು.
ಇದೆಯಲ್ಲ ಅದು.
ಯಾವುದು?
ಇದು ಮುದ್ದೆ ಮಾಡೋದು.
ಹಸಿ ಕಲ್ಲು, ಗುಂಡು
ನೀ ಹಿಂದೆ ಇರು.
ಇದು ಯಾವ್ದು? ಏನವ ಇದು?
ಹಸಿ ಕಲ್ಲು, ಗುಂಡು ಕಲ್ಲು.
ಹಸಿ ಕಲ್ಲು ಯಾವ್ದು? ಇದು ಕೆಳಗಡೆದು.
ಗುಂಡು ಕಲ್ಲು.
ಗುಂಡ್ಕಲ್ಲೆಲ್ಲ ಇಲ್ಲ.
ಮೇಲಿರೋದು ಗುಂಡು ಕಲ್ಲು, ಕೆಳಗಿರೋದು ಹಸಿ ಕಲ್ಲು.
ಹಾ, ಇದು ಗುಂಡ್ಕಲ್ಲಂತೆ.
ಆ, ಕಾವುಗೋಲು.
ಇದ್ರಲ್ಲಿ ಮೆಣಸಿನ್ಕಾಯಿ ಖಾರ ರುಬ್ತಾರೆ. ಸರಿ.
ಮುದ್ದೆ ತಿರ್ಗಕ್ಕೆ.
ಇದು ಕೌಗೋಲ್ಲು.
ಕಾವುಗೋಲು.
ಮುದ್ದೆ ತಿರ್ಗಾಕಿದು ಯೂಸ್ ಮಾಡ್ತಿದ್ದಿದ್ದು.
ಮುದ್ದೆ ತಿರ್ಗಕ್ಕಲ್ಲ ಅದು, ಇಟ್ಕೊ ಪಾತ್ರೆಗೆ ಇಟ್ಕೊ.
ತಿರ್ಗೋದು, ಪಾತ್ರೆಗೆ ಹಾಕೊಳ್ಳೋದು ಅದ.
ಅದನ್ನ ಪಾತ್ರೆಗೆ ಇಟ್ಕೊಳಕ್ಕೆ.
ಪಾತ್ರೆಗೆ ಹಾಕೊಂಡು ಬಿಗಿಲಿ ಇಟ್ಟು ತಿರ್ಗೋದು.
ಇದ್ರಲ್ಲಿ ಈ ದೊಣ್ಣೆಯಲ್ಲಿ ಮುದ್ದೆ ತಿರುಗಿಸೋದು.
ನೋಡು, ಈ ಪಾತ್ರೆಲಿ ಒಂದು ಪಾತ್ರೆ ಮುದ್ದೆ, ಇದ್ರಲ್ಲಿ ಸಾರು. ಎಲ್ಲ ನಮ್ಮ ಮನೆ ಕುಟುಂಬ ಎಲ್ಲ ಇದ್ದಾಗ.
ಎಷ್ಟು ಜನ ಇದ್ರವ ಅವಾಗ?
ಎಲ್ಲ ನೀವು, ಅಣ್ಣರು ಎಲ್ಲ 15 ಜನಗಿಂತ ಇದ್ದು.
ಇಲ್ಲೊಂದು ಪಂಜರ ನೇತಾಕಿದ್ರಲ್ಲ, ಅದೆಲ್ಲವ? ಇದು ರಾಗಿ ಬೀಸೋದು ಕಲ್ಲು.
ಕಲ್ಲು.
ಇದು.
ಅದ್ರಲ್ಲಿ ಬೀಸ್ತಿದ್ದೋ. ಅಲ್ಲಿತ್ತು ಮಧ್ಯೆ ಮನೇಲಿ. ಈಗ ಇಲ್ಲಿ ಕಿತ್ಕೊ ಬಂದು ಹಾಕ್ಬಿಟ್ಟೆ.
ಇಲ್ಲೆಲ್ಲ ರಂಗೋಲಿ ಹಾಕ್ಬಿಡ್ತಿದ್ರು ನಮ್ಮ ಅಜ್ಜಿ, ನಮ್ಮ ಮಮ್ಮಿನೂ ಹಾಕೋರು ಇಲ್ಲೆಲ್ಲ ಈ ಕಡೆ. ಇನ್ನು ಇದು ನೋಡಿ, ವಾವ್, ಎಷ್ಟು ಇದು ನೋಡಿ, ಎಷ್ಟು ಚೆನ್ನಾಗಿದೆ ಶೆಲ್ಸ್ದು.
ಮಿರರ್.
ಮಿರರ್. 1K ಅಲ್ಲವಾ?
ಅದೆಲ್ಲ
ತೋರಿಸ್ದೆ.
ಮೂಲೆಯಲ್ಲಿ ನೋಡಿ.
1K ಇಲ್ಲ.
ಇದ್ರದ್ದು ಡಿಸೈನ್ ನೋಡಿ.
ಇದು ನೋಡಿ. ಇದು 1K ಇದೆ.
ಅದು ಭತ್ತ ಕುಡ್ತಿದ್ದಿದ್ದು.
ಇದು ಭತ್ತ ಕೊಡ್ತಾ ಇದ್ರಂತೆ ಇಲ್ಲಿ ಈ ತರ.
ಸೂಪರ್.
ಒಳ್ಳೆ ಒಳ್ಳೊಳ್ಳೆ ಹಾಕೊಂಡು ಭತ್ತ ಕುಡ್ತಿತ್ತು.
ಇದರಲ್ಲೇ ಕ್ಲೀನ್ ಮಾಡ್ತಾ ಇದ್ದಿದ್ದು.
ಅದು ಇದನ್ನ ಕ್ಲೀನ್ ಮಾಡಕ್ಕೆ, ಮನೆ ಕ್ಲೀನ್ ಮಾಡಕ್ಕೆ.
ಗರಿ.
ಇದೀಗ್ಲೂ ಯೂಸ್ ಮಾಡ್ತಾರೆ.
ದುಂಬಡಿಯಕ್ಕೆ ಎಟ್ಕಲ್ವಲ್ಲ ನನಗೆ, ಅದು ಉದ್ದಗಿರೋ ಗಳ ಕಟ್ಕೊಂಡು ಅದ್ರಲ್ಲಿ ಹೊಡೆಯೋದು.
ಫ್ಯಾಷನಾಗಿ ಬಂದಿದೆ, ಬಟ್ ಹಳೆ ಕಾಲದ ನೋಡಿ, ಇದೇ ಥರ ಕಟ್ಕೊಂಡು ಕ್ಲೀನ್ ಮಾಡ್ತಾ ಇದ್ದಿದ್ದು. ಇದೇನಿದು?
ಇದು ನೇಗ್ಲು.
ಉಳೋದು.
ಉಳೋದು, ಇದು ಉಳುಮೆ ಮಾಡೋದು.
ಗದ್ದೆ ಗದ್ದೆ ಉಳೋದು. ಅದ್ರಲ್ಲಿ ಉತ್ತಿ ಉತ್ತಾಕಿ ಭತ್ತ ಬೆಳೆದು
ಹಾಂ ಹಾಂ ಹಾಂ
ಉಣ್ತಿದ್ದದ್ದು, ರಾಗಿ ಬೆಳೆದು ಉಣ್ತಿದ್ದದ್ದು. ಇವರಪ್ಪ ಉಣ್ತಿದ್ದ.
ಇವರ ಅಪ್ಪ, ನಮ್ಮ ಮಾವ.
ಇದು ನೋಡಿ, ಇದು ಅವಾಗ ಜಾಲರಿ ತರ ಮಾಡ್ಸಿರೋದು. ಇದು ಚೆನ್ನಾಗಿತ್ತು ಆಕ್ಚುಲಿ ಅವಾಗ ಮನೆ. ಇವಾಗೆಲ್ಲ ಹಳೇದಾಗಿದೆ.
ಅಯ್ಯೋ,
ಹಿಂದ್ಗೆ ನೋಡಿ, ಇದು ಚಿಕ್ಕದು.
ನಾಷ್ಟ ಮಾಡಿದ್ರ?
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇವ್ರ ಅಕ್ಕ ಕೊಟ್ಟಿರೋದು ಅದು, ಬೆಂಗಳೂರು ಕರ್ಗದ್ದು.
ಹೌದಾ?
ಹಾ.
ಇದಾ?
ಹಾ, ಅದು ತುಂಬಾ ಎಲ್ಲದೂ ಇಲ್ಲಿ ಹಳೇದೇ ಇರೋದು.
ಹೊರ್ಗಡೆ ಇದು ಫುಲ್ಲು ಕಲ್ಲು ಮಣ್ಣಿಂದ ಕಟ್ಟಿರೋದಿದ್ದು, ಸಿಮೆಂಟ್ ಏನಿಲ್ಲ.
ಹಾಗೆ ತೋರ್ಸು ಅಲ್ಲಿ ಹೋಗಿ.
ಇದು ಆಮೇಲೆ ಲಾಸ್ಟಿಗೆ ಲೈಕ್ ಏನಾದರೂ ಇದಾಗ್ತಿರುವಾಗ ಅದು ಕಟ್ಟಿರೋದಿದು. ಇದೆಲ್ಲ ಸ್ಟೋನ್ ಅಲ್ಲೇ, ಸ್ಟೋನೇ ಫುಲ್ಲು.
ತೋರ್ಸು ಮೇಲೆ ಹಂಗೆ.
ಹ್ಞೂ.
ಹೂವಿನ ಗಿಡ ಇದೆ ನೋಡಿ.
ಇಲ್ಲಿ ನೋಡಿ, ಹಾಗಲಕಾಯಿಂದ ಗಿಡ ಹಾಕಿದ್ದಾರೆ, ಹಾಗಲಕಾಯಿ ಬಿಟ್ಟಿದೆ. ಕುಂಬಳಕಾಯಿದು ಗಿಡ, ಟೊಮೊಟೊ. ಕನಕಾಂಬ್ರ, ಚೆಂಡು ಹೂವುದು. ಹಾಂ, ಇದನ್ನ ಹಿತ್ಲು ಅಂತ ಕರೀತಾರೆ. ಸೀಬೆ ಮರ ಇದೆ, ನಿಂಬೆಹಣ್ಣಿನ ಮರ ಇದೆ.
ಇದೆಯೇನು?
ಇಲ್ಲಿ ನಿಂಬೆಹಣ್ಣಿಲ್ಲ ಅನ್ಸುತ್ತೆ, ಇದ್ರಿದೆ.
ಅಲ್ಲ ಅಲ್ಲ, ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಕಿಟಕಿಯಿಂದ ಕಾಣಿಸುತ್ತೆ ಒಳಗಡೆಯಿಂದ.
ಇನ್ನು ಬಿಟ್ಟಿಲ್ಲ, ತುಂಬಾ ಕಾಯಿದೆ.
ಇಲ್ಲಿ ಎಷ್ಟೊಂದಿದೆ ಕನಕಾಂಬ್ರ ಅದು, ಸಿಕ್ಕಾಬಟ್ಟೆ. ಇಲ್ಲಿ ಗೂಡು ಕಟ್ಟಿದೆ ನೋಡಿ, ಅಲ್ಲೊಂದು ತೋರಿಸಿ. ಇದು ನನಗೆ ಕಣ್ಣೇ ಒಂಥರ ಆಗ್ತದೆ. ಸೀಬೆ ಹಣ್ಣು ನೋಡಿ ಎಷ್ಟೊಂದಿದೆ ಇಲ್ಲಿ.
ಇನ್ನು ಕಾಯಿದೆ, ಇದು ಹಣ್ಣು ಆಗಿಲ್ಲ ಇನ್ನು ಸ್ವಲ್ಪ ದಿನ ಸೀಸನ್.
ಹಾ, ಇದು ರೆಡ್ ಕಲರ್ ಸೀಬೆ ಹಣ್ಣು.
ಹೌದಾ?
ಹಾ, ರೆಡ್ ಕಲರ್ ಬರುತ್ತೆ ಇದು.
ಓ, ಅಲ್ಲಿ ಗೂಡು ಕಟ್ಟಿದೆ.
ಹಾ, ಕಾಕಡ ಹೂವದ ಗಿಡ ನೋಡಿ ಎಷ್ಟೊಂದಿದೆ.
ಅಲ್ಲಿ ಗೂಡು ಕಟ್ಟಿದೆ ನೋಡು ಅಲ್ಲಿ ಮೇಲೆ.
ಕೀ ತಗೊಂಬಂದ್ಬಿಟ್ಟೆ. ಹಾ, ಹ್ಞೂ, ಅದೇ ಅಲ್ಲಿ ಗೂಡಿದೆ ನೋಡಿ. ಇಲ್ಲೊಂದು ಕೋಳಿ ಹೋಗ್ತಿದೆ. ಕಾಕಡ ಹೂವಿನ ಗಿಡ ನೋಡಿ ಎಷ್ಟೊಂದಿದೆ. ಹಣ್ಣು ಆಗಿಲ್ಲ, ಯಾವುದು ಬಿಟ್ಟಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಜ್ಜಿ 1000 ರುಪೀಸ್ ಕೊಟ್ಟೈತೆ.
ಸೇವ್ ಮಾಡಿ ಇಟ್ಕೊಂಡಿದ್ದಾರೆ ಮೊಮ್ಮಗಳು ಕೊಡಕ್ಕೆ.
ಹಾ, ಕುಂಕುಮಕ್ಕಂತ ಕೊಟ್ಟಿದಂತೆ. ಬಂದಾಗ ಅಟ್ಲೀಸ್ಟ್ 100 ರುಪೀಸ್ ಆದ್ರೂ ಕೊಟ್ಟೇ ಇರ್ತಾರೆ. ಇದು ಅವಳಿಗೆ 500 ಅಂತೆ, ನನಗೆ 500 ಅಂತೆ.
ಕೊಟ್ಬಿಡು ನೀರು.
ಇಲ್ಲೇ ಕೊಟ್ಬಿಡು ಅಂತವ್ರೆ ನೋಡಿ.
ಡಿವೈಡ್ ಮಾಡ್ಕೊಂಬಿಡ್ಲಿ ಅಂತ.
ಹಾ, ನಾವ್ ಎಷ್ಟೇ ಕೆಲ್ಸಕ್ಕೆ ಹೋಗಿ ಸ್ಯಾಲ್ರಿ ತಗೊಂಡ್ರು ಅವ್ರಿಗೆ ಗೊತ್ತು ನಾವು ಹೋಗಿ ತಗೋತೀವಿ ಅಂತ. ಆದ್ರೂ ಅವರು ಕೊಡ್ತಿದಾರಲ್ಲ, ಅದು ಇಂಪಾರ್ಟೆಂಟ್.
ಪ್ರೀತಿ ಕೊಡ್ತಿದ್ದಾರೆ.
ಹ್ಮ್.
ಕಕ್ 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 ಕಕ್.
ಇಷ್ಟೊತ್ತಿಗಿಂತ ನಾಶ.
ಬಿಟ್ಟೈತೆ ನೋಡಿ.
ಬೂದ್ಗುಂಬಳಕಾಯಿ.
ಇಲ್ಲಿ ಇದೇನೋ ಇದೆ.
ಕೊಡು. ಎಲ್ಲಿ?
ಆವರಣೆ.
ಆರಣೆ ಕೊಡು.
ಕೀ ಕೊಡೆ.
ಹೆಂಗೆ ಎದುರ್ಕೊಂಡ್ರೆ ನೀನು ಅವನ?
ಇದು ಅರಳಿ ಮರ. ನಾವು ಚಿಕ್ಕ ಸ್ಕೂಲಿಗೆ ಹೋಗ್ಬೇಕಾದ್ರೆ ಚಿಕ್ಕದಿತ್ತು. ಒಬ್ರು ತಾತ ನೆಟ್ಟಿದ್ರು. ಅವ್ರ ಹೆಸರೇನವ?
ರಾಮದಾಸ.
ಯಾರ್ದು?
ಇದು ಕಟ್ಟಿದ್ದು, ಇದು ನೆಟ್ಟಿದ್ದು ಇದನ್ನ.
ಜವರಣ.
ಜವರಣ್ಣ ಅಂತೆ. ಇಲ್ಲಿ ಚೆನ್ನಾಗಿ ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಚಿಕ್ಕದಿತ್ತದು, ಅವಾಗ ನೆಟ್ಟಿದ್ರು. ಇಲ್ಲಿ ಈ ತರ ರೆಡಿ ಮಾಡಿ ಇಲ್ಲಿ ನಾಟಿ ಮಾಡೋದು ಭತ್ತದ್ದು.
ಹೌದಮ್ಮ.
ಇದೆ ಈ ಕಡೆ ಎಲ್ಲ.
ಇಲ್ಲಿಂದ ಎಲ್ಲಿ? ಈ ಕಡೆಯಿಂದ. ಬನ್ನಿ ನಿಧಾನಕ್ಕೆ. ಪಾವನ, ಪಾವನ, ಅರ್ಜುನ್ ಅವರೇ, ನಿಧಾನಕ್ಕೆ ಬನ್ನಿ.
ಬರ್ತಾ ಇದ್ದೀನಿ. ಇದು ಗದ್ದೆಗೆ ನೀರು ಹೋಗೋಕೆ ಈ ಥರ ಜಾಗ ಮಾಡಿರೋದು. ಅದೆಲ್ಲ ನಮ್ಮದೇ ತೆಂಗಿನ ಮರ. ತೆಂಗಿನ ಮರ ಇರೋದು, ಮಿಷಿನ್ ಮನೆ.
ಹ್ಮ್ ಹ್ಮ್ ಹ್ಮ್
ಫುಲ್ಲು ಮುದ್ರೊಳಗೆ ಬಿಡುತ್ತೆ ಇಲ್ಲಿ. ಹಿಂಗೆ ಅದು ಭತ್ತದ್ದು ನಾಟಿ ಮಾಡಕ್ಕೆ ಒಟ್ಲಾಕಿರೋದು.
ಹ್ಮ್ ಹ್ಮ್ ಹ್ಮ್
ಅದೇ ಆ ಬೇರೆ ಪಕ್ಷಿಗಳೆಲ್ಲ ಬಂದು ತಿನ್ಬಾರ್ದು ಅಂತ ಆ ಥರ ಕಟ್ಟಿರೋದು. ಪೈರ್ನ ತಿನ್ಬಿಡ್ತವಂತ ಅಲ್ವಪ್ಪ?
ಏನಾಯ್ತಮ್ಮ?
ಚುರು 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 ಅಂತ ಐತೆ ಕೈ. ಅವಳಿಗೆ ಚುರ್ಕೊಳ್ಳಿ ಸೊಪ್ಪು ಇದಾಗಿದೆ. ಇಲ್ಲಿ ನೋಡಿ, ಇದು ಕಾಲುವೆ ನೀರು ಒಳಗಡೆ ಹೋಗ್ತಿದೆ.
ಹುಷಾರಾಗಿರೋದಲ್ಲಮ್ಮ.
ಯಾವುದೋ ಒಂದು ಗಿಡ ಬಿಟ್ಟರೆ ಅದು ಚುರು ಚುರು ಅಂತ ಐತೆ ಕೈ.
ಹ್ಮ್.
ಇಲ್ಲಿ ನೋಡಿ.